ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಯನ ಮತ್ತು ಸಂಗೀತ ತರುಣ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಆಗ ತರುಣ್ ಬಂದು ಅಲ್ಲಿಗೆ, ನಿಮ್ಮಮ್ಮ ಇಲ್ವಲ್ಲ ಮನೇಲಿ ಅಂತ ಕೇಳಿದಾಗ, ಇಲ್ಲ ಅಣ್ಣ, ಅವರು ಹೊರಗಡೆ ಹೋಗಿದ್ದಾರೆ ಅಂತ ನಯನ ಹೇಳ್ತಾಳೆ. ಆಗ ತರುಣ್, ಅನಿತನ ನಂಬರ್ ಸಿಕ್ಕಿದೆ, ನಿಮ್ಮಣ್ಣನ ಕೇಳಿ ಅನಿತನ ನಂಬರ್ ಕಲೆಕ್ಟ್ ಮಾಡಿದ್ದೀನಿ, ಹಾಗೆ ರಘು ಮತ್ತು ಝಾನ್ಸಿ ಮದುವೆ ಆಗಿರೋ ಪ್ರೂಫ್ ಕೂಡ ನನ್ನ ಹತ್ರ ಇದೆ, ವಿಡಿಯೋ ಸಮೇತ ನಿಮಗೆ ಕಳಿಸ್ತೀನಿ ಅಂತ ಹೇಳಿದಾಗ ಸಂಗೀತ, ಓ ಹೌದಾ, ಕಳಿಸಿ ಅಣ್ಣ ಈಗ ಅಂತ ಹೇಳ್ತಾಳೆ. ನಯನ ಮತ್ತು ಸಂಗೀತ ವಿಡಿಯೋನ ನೋಡಿ ತುಂಬ ಖುಷಿ ಪಡ್ತಾ, ಇದೊಂದು ವಿಡಿಯೋ ಸಾಕಣ್ಣ ಅಣ್ಣನ ಮತ್ತು ಅನಿತನ ಮದುವೆ ನಿಲ್ಲಿಸೋಕೆ. ಆಗ ತರುಣ್, ಏನು ಮಾಡ್ತೀಯಾ ಅಂತ ಕೇಳಿದಾಗ, ಈ ವಿಡಿಯೋನ ಅನಿತನ ಫೋನಿಗೆ ನಾನೇ ಕಳಿಸ್ತೀನಿ, ಹಾಗೆ ಈ ಮದುವೆ ಬೇಡ ಅನ್ಬೇಕು, ಹಾಗೆ ಮಾಡ್ತೀನಿ, ನೋಡ್ತಾ ಇರಿ ಅಣ್ಣ ಅಂತ ಹೇಳ್ತಾಳೆ. ಈ ಕಡೆ ಸಂಪಂಗಿ ಝಾನ್ಸಿ ಹತ್ರ ಹೋಗಿ, ಏನಮ್ಮ ಎಷ್ಟು ಮುದ್ದಾಗಿ ಕಾಣ್ತಾ ಇದೆಯಲ್ಲಮ್ಮ, ಈ ಶ್ವೇತವರ್ಣದ ಬಟ್ಟೆಯಲ್ಲಿ ಮಾತ್ರ ಸೂಪರಾಗಿ ಕಾಣಿಸ್ತಾ ಇದೆಯಲ್ಲಮ್ಮ, ನಿನ್ನೆ ಬಾತ್ರೂಮಲ್ಲೇ ನಡೆದಿರೋ ಪರಿಣಾಮವೇ ಈ ಥರ ಚೆನ್ನಾಗಿ ಕಾಣಿಸ್ತಾ ಇರೋದು ಇವತ್ತು ಅಂತ ಹೇಳಿ ಝಾನ್ಸಿನ ರೇಗಿಸ್ತಾ ಇರ್ತಾನೆ ಸಂಪಂಗಿ. ಝಾನ್ಸಿ, ನಿನಗೊಂದು ವಿಷಯ ಗೊತ್ತಾ, ನಿನ್ನೆ ಬಾತ್ರೂಮಲ್ಲಿ ಲಾಕ್ ಮಾಡಿದ್ದು ಯಾರು ಅಂದ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಝಾನ್ಸಿ ಯಾರು ಅಂತ ಕೇಳ್ತಾಳೆ. ಅದಕ್ಕೆ ಸಂಪಂಗಿ, ನಾನೇ ಕಣಮ್ಮ, ಇಂಥವೆಲ್ಲ ಮಾಡ್ತಾ ಇರೋದು ನಾನೇ ಅಲ್ವಾ, ಅಷ್ಟೊಂದು ತಲೆ ಯಾರಿಗಮ್ಮ ಬರುತ್ತೆ, ಇಂಥ ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋದು ನಾನೇ ಅಲ್ವಾ ಅಂತ ಹೇಳಿದಾಗ ಹೌದಾ ಅಂತ ಸಿಟ್ಟು ಮಾಡ್ಕೋತಾಳೆ. ಆಗ ಸಂಪಂಗಿ, ನಿನಗೆ ಇನ್ನೊಂದು ವಿಷಯ ಗೊತ್ತಾ, ಇದನ್ನೆಲ್ಲ ಮಾಡಿಸಿದ್ದು ಯಾರು ಅಂದ್ಕೊಂಡಿದ್ದೀಯಾ, ನಿಮ್ಮ ಪತಿದೇವರು ರಘು ಕಣಮ್ಮ, ರಘುನೇ ಹೇಳಿದ್ದು ಈ ಥರ ಎಲ್ಲ ಮಾಡು, ಹೆಂಡತಿ ಜೊತೆ ಬೆರೆಯೋಕೆ ಟೈಮ್ ಸಿಗ್ತಿಲ್ಲ, ಹೇಗಾದರೂ ಮಾಡಿ ನಮ್ಮನ್ನ ಒಂದು ಮಾಡು ಅಂತ ಕೇಳ್ಕೊಂಡಮ್ಮ, ಅದಕ್ಕೆ ನಾನು ಈ ಥರ ಮಾಡಿದೆ ಅಂತ ಝಾನ್ಸಿಗೆ ಹೇಳ್ತಾನೆ ಸಂಪಂಗಿ. ಈ ಕಡೆ ನಯನ ಮತ್ತು ಸಂಗೀತ ಅನಿತಾಳ ಫೋನಿಗೆ ವಾಯ್ಸ್ ಮೆಸೇಜ್ ಕಳಿಸ್ತಾ ಇರ್ತಾರೆ. ಹಾಗೆ ಆ ವಿಡಿಯೋ ಮಾಡಿರೋದು ಕೂಡ ಕಳಿಸ್ತಾರೆ. ಈ ಕಡೆ ಅನಿತಾಳ ಫೋನಿಗೆ ಮೆಸೇಜ್ ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಆದರೆ ಅನಿತಾ ಮೊಬೈಲ್ನ ಚಾರ್ಜಿಗೆ ಇಟ್ಕೊಂಡು ಕೂತಿರ್ತಾಳೆ. ಹಾಗೆ ಅವಳಮ್ಮ ಅವಳ ಕಾಲಿಗೆ ಮಸಾಜ್ ಮಾಡ್ತಾ ಇರ್ತಾಳೆ. ಆಗ ಮೆಸೇಜ್ನ ನೋಡಿ ಅನಿತಾ ಕೆಲಸದವಳಿಗೆ, ಅವಾಗಿಂದ ಮೆಸೇಜ್ ಬರ್ತಾನೇ ಇದೆ ನೋಡು, ಯಾರ್ದು ಅಂತ ನೋಡ್ತೀನಿ, ಮೊಬೈಲ್ನ ಕೊಡು ಅಂತ ಹೇಳಿದಾಗ ಅನಿತಾಳ ಅಮ್ಮ, ಅಯ್ಯೋ ಅಷ್ಟೊಂದೆಲ್ಲ ಕೆಲಸ ಇಟ್ಕೊಂಡು ಆ ಫೋನ್ ತರಕ್ಕೆ ಹೋಗ್ತೀಯ ಈಗ, ಮೊದಲೇ ತುಂಬ ಲೇಟಾಗಿದೆ, ನಾಳೆ ನಾಡಿದ್ದು ಎಂಗೇಜ್ಮೆಂಟ್ ಬೇರೆ ಇದೆ, ಆಮೇಲೆ ನೋಡುವಂತೆ ಬಿಡು ಅನಿತಾ, ಈಗೇನು ಅದೇನು ಅರ್ಜೆಂಟ್ ಇದೆಯಾ ಅಂತ ಹೇಳಿದಾಗ ಸರಿ ಆಯಿತು ಅಮ್ಮ ಅಂತ ಹೇಳಿ ಅನಿತಾ ಅಲ್ಲಿಗೆ ಸುಮ್ಮನಾಗ್ತಾಳೆ. ಈ ಕಡೆ ರಘು ತುಂಬಾ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಸಂಪಂಗಿ ಬಂದು, ಏನಪ್ಪ ರಘು ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಏನಿಲ್ಲ ಅಂಕಲ್ ಅಂತ ಹೇಳಿದಾಗ, ನಿನಗೊಂದು ವಿಷಯ ಗೊತ್ತಾ ರಘು, ನಿನ್ನೆ ನಿಮ್ಮನ್ನಿಬ್ಬರನ್ನು ಬಾತ್ರೂಮಲ್ಲಿ ಲಾಕ್ ಮಾಡಿದ್ದು ಯಾರು ಅಂದ್ಕೊಂಡಿಯಾ ನಾನೇ ಕಣಪ್ಪ ಅಂತ ಹೇಳಿದಾಗ, ಹೌದಾ ಅಂಕಲ್, ಯಾಕೆ ಅಂಕಲ್ ಹೀಗೆಲ್ಲ ಮಾಡೋಕ್ಕೆ ಹೋಗ್ತೀರಾ? ಏ ಇಲ್ಲಪ್ಪ, ನನಗೆ ನಿನ್ನ ಕಷ್ಟ ನೋಡೋಕ್ಕಾಗಲ್ಲ, ಅದಕ್ಕೆ ಈ ಥರ ಮಾಡಿದೆ. ಇನ್ನೊಂದು ನಾನೊಬ್ಬನೇ ಈ ಕೆಲಸ ಮಾಡಿಲ್ಲಪ್ಪ, ನನ್ನ ಸರಸನ ನನ್ನ ಜೊತೆಗೇ ಇದ್ದಾಳೆ, ಒಟ್ನಲ್ಲಿ ನೀವಿಬ್ಬರು ಖುಷಿಯಾಗಿದ್ರಲ್ಲ ಅಷ್ಟು ಸಾಕು ನನಗೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಸಂಪಂಗಿ. ಕಡೆ ಮತ್ತೆ ಮೆಸೇಜ್ ಮೇಲೆ ಮೆಸೇಜ್ ಅನಿತಂಗೆ ಬರ್ತಾನೆ ಇರುತ್ತೆ. ಆಗ ಅನಿತಾ, ಅಯ್ಯೋ ಇನ್ನೂ ಕೆಲಸನೇ ಮುಗ್ದಿಲ್ವಲ್ಲ, ಯಾರು ಮೆಸೇಜ್ ಮಾಡ್ತಾ ಇದ್ದಾರೋ ಏನೋ ನೋಡಬೇಕಲ್ಲ ಅಂತ ಹೇಳಿದಾಗ, ಅತ್ತಿಗೆ ಅಂತ ಕೂಗ್ತಾಳೆ ಅನಿತಾ. ಆಗ ಪಲ್ಲವಿ ಅಲ್ಲಿಗೆ ಬಂದಾಗ, ಅತ್ತಿಗೆ ಸ್ವಲ್ಪ ಫೋನ್ ಕೊಡ್ತೀರಾ, ಅವಾಗಿಂದ ಯಾವುದೋ ಮೆಸೇಜ್ ಬರ್ತಾನೇ ಇದೆ, ಆದರೆ ನೋಡಿ ಅತ್ತಿಗೆ ನನಗೆ ಇವ್ರು ಫೋನೇ ಕೊಡ್ತಾಯಿಲ್ಲ, ನೀವಾದರೂ ಕೊಡಿ ಅಂತ ಹೇಳಿದಾಗ, ಓ ಅಷ್ಟೇ ತಾನೇ, ಕೊಡ್ತೀನಿ ಇರು ಅಂತ ಹೇಳ್ತಾಳೆ. ಆಗ ಪಲ್ಲವಿ ಫೋನ್ ನೋಡಿದಾಗ, ಅಯ್ಯೋ ಯಾವುದೋ ಅನ್ನೋನ್ ನಂಬರಿಂದ ನಿಂಗೆ ಮೆಸೇಜ್ ಬಂದಿದೆ, ಆದರೆ ಚಾರ್ಜ್ ಮಾತ್ರ 2% ಮಾತ್ರ ಇದೆ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ನೋಡುವಂತೆ ಬಿಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಪಲ್ಲವಿ. ಈ ಕಡೆ ನಯನ ಮತ್ತು ಸಂಗೀತ ತುಂಬ ಟೆನ್ಷನ್ ಮಾಡಿಕೊಂಡು ನಿಂತ್ಕೊಂಡಿರ್ತಾರೆ. ಆಗ ನಯನ, ಅಕ್ಕ ನಂಗೆ ತುಂಬ ಭಯ ಆಗ್ತಿದೆ ಅಕ್ಕ, ಯಾಕೋ ಗೊತ್ತಿಲ್ಲ ಅಂತ ಹೇಳಿದಾಗ, ಯಾಕೆ ಭಯ ಪಡ್ತೀಯಾ, ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ ತಾನೇ, ಮತ್ತ್ಯಾಕೆ ಭಯ ಪಡ್ತೀಯಾ ಅಂತ ಹೇಳಿದಾಗ, ಇಲ್ಲ ಅಕ್ಕ ನಿನಗೆ ಗೊತ್ತು ಅಮ್ಮ ಯಾವ ಥರ ಅಂತ, ಅಮ್ಮನಿಗೇನಾದರೂ ಈ ವಿಷಯ ಗೊತ್ತಾದರೆ ಪ್ರಳಯನೇ ಆಗೋಗುತ್ತೆ ಅಂತ ಹೇಳಿದಾಗ, ಆದರೆ ಆಗಲಿ ಬಿಡು, ಅಮ್ಮ ಮಾಡಿದರೆ ಏನು ಮಾಡ್ತಾರೆ, ಒಂದು 4 ಏಟು ಹೊಡಿತಾರಲ್ವಾ. ಮೆಸೇಜ್ ಕಳಿಸಿ ಅರ್ಧ ಗಂಟೆ ಆಯಿತು, ಆದರೂ ಅವರು ಮೆಸೇಜನ್ನ ನೋಡ್ತಾನೇ ಇಲ್ಲ. ಟೆಕ್ಸ್ಟ್ ಮೆಸೇಜನ್ನು ಕಳಿಸ್ತೀನಿ ಅಂದರೆ ಅವರು ಖಂಡಿತ ನೋಡೇ ನೋಡ್ತಾರೆ ಅಂತ ಟೆಕ್ಸ್ಟ್ ಮೆಸೇಜನ್ನ ಟೈಪ್ ಮಾಡಿ ಕಳಿಸ್ತಾಳೆ ಅನಿತನಿಗೆ ಸಂಗೀತ. ಈ ಕಡೆ ರಘು ತುಂಬಾ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ರಾಯ್ ಅಲ್ಲಿಗೆ ಬಂದಾಗ, ಏನು ಸಾರ್ ಅಂತ ರಾಯ್ ಕೇಳ್ತಾನೆ. ಅದಕ್ಕೆ ರಘು, ರಾಯ್ ಸಂಪಂಗಿಯವರು ಏನು ಮಾಡಿದ್ದಾರೆ ಅಂತ, ಮೊದಲೇ ಮೇಡಮ್ ಅವರಿಗೆ ನನ್ನ ಕಂಡ್ರೆ ಆಗಲ್ಲ, ನಾನು ಇದು ಬೇರೆ ಮಾಡಿದ್ದೀನಿ ಅಂದರೆ ಮುಗಿದೋಯ್ತು ಕತೆ ಅಂತ ಹೇಳಿದಾಗ, ಅಲ್ಲಿಗೆ ಝಾನ್ಸಿ ಬಂದು, ಏನು ರಘು ನಿನಗೆ ಆವಾಗಲೇ ಬಾ ಅಂತ ಹೇಳಿದ್ದಿಲ್ವಾ, ಯಾಕೆ ನಾನು ಕರೆದ್ರೆ ಬರೋಕ್ಕಾಗಲ್ವಾ ಅಂತ ಕೇಳಿದಾಗ, ಹೇಳಿ ಮೇಡಮ್ ಅಂತ ಹೇಳ್ತಾನೆ. ಆಗ ಝಾನ್ಸಿ, ತುಂಬ ಇನ್ನೋಸೆಂಟ್ ಥರ ಬಿಹೇವ್ ಮಾಡಬೇಡ, ಮಾಡೋದೆಲ್ಲ ಮಾಡಿ ಈಗ ಏನು ಅಂತ ಕೇಳ್ತಾ ಇದೀಯಾ, ಬಾತ್ರೂಮಲ್ಲಿ ಲಾಕ್ ಮಾಡು ಅಂತ ಹೇಳಿದ್ದು ನೀನೇ ಅಂತಲ್ಲ ಅಂತ ಹೇಳಿದಾಗ, ಇಲ್ಲ ಮೇಡಮ್ ನಾನು ಯಾಕೆ ಆ ಥರ ಮಾಡಲಿ ಅಂತ ಕೇಳಿದಾಗ, ರಾಯ್ ಇಲ್ಲ ಮೇಡಮ್ ಅವ್ರು ಯಾಕೆ ಆ ಥರ ಮಾಡ್ತಾರೆ ಅಂತ ಹೇಳಿದಾಗ, ನನಗೆ ಗೊತ್ತು ಕಣೋ, ನೀನು ಕೂಡ ಇವ್ರ ಜೊತೆಗೆ ಶಾಮೀಲಾಗಿದ್ದೀಯಾ, ಯಾಕಂದರೆ ನಿನ್ನೆ ನಾನು ಕಾಲ್ ಮಾಡಿ ಬಂದು ಡೋರಲ್ಲಿ ಓಪನ್ ಮಾಡು ಅಂದರೆ ನೀನು ಯಾಕೆ ಬಂದು ಡೋರ್ ಓಪನ್ ಮಾಡಿಲ್ಲ ಅಂದರೆ ನೀನು ಇವ್ರ ಜೊತೆಗಿದೀಯಾ ಅಂತ ಅರ್ಥ ತಾನೇ ಅಂತ ರಾಯನಾಗೆ ಎದುರ್ತಾಳೆ ಝಾನ್ಸಿ. ಈ ಕಡೆ ಅನಿತಾ ಮತ್ತೆ ಟೆನ್ಷನ್ ಮಾಡ್ಕೊಂಡಿರ್ತಾಳೆ, ಯಾರ್ದೋ ಏನೋ ಅವಾಗಲಿಂದ ಮೆಸೇಜ್ ಬರ್ತಾನೇ ಇದೆ. ಈ ಕಡೆ ಅನಿತಾ ಪಲ್ಲವಿಗೆ ಹೇಳ್ತಾಳೆ, ಅತ್ತಿಗೆ ಅವಾಗಿಂದ ಮೆಸೇಜ್ ಬರ್ತಾನೇ ಇದೆ ನೋಡಿ ಅತ್ತಿಗೆ, ಚಾರ್ಜ್ ಆದರೆ ನನಗೆ ಫೋನ್ ಕೊಡಿ, ಮೆಸೇಜ್ ಯಾರ್ದು ಅಂತ ನೋಡ್ತೀನಿ ಅಂತ ಹೇಳಿದಾಗ, ಹೌದಾ ಸರಿ ಕೊಡ್ತೀನಿ ತಡಿ ಅಂತ ಹೇಳಿ ಫೋನ್ ಕೊಡೋಕಂತ ಹೋದಾಗ ಆ ಮೆಸೇಜನ್ನ ನೋಡಿ ಪಲ್ಲವಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಅಯ್ಯೋ ಯಾರಿದು ಅನ್ನೋ ನಂಬರಿಂದ ಮೆಸೇಜ್ ಮಾಡಿದಾರಲ್ಲ, ವಿಡಿಯೋ ಬೇರೆ ಕಳಿಸಿದ್ದಾರೆ, ಏನು ಮಾಡಲಿ ಈಗ ಅಂತ ಹೇಳಿ, ಓ ಅನಿತಾ, ಇದು ಕಂಪ್ನಿ ಮೆಸೇಜ್ ಕಣೆ, ಇನ್ನೂ ಚಾರ್ಜು 25% ಮಾತ್ರ ಆಗಿದೆ, ಆಮೇಲೆ ಚಾರ್ಜ್ ಆದಮೇಲೆ ನೋಡುವಂತೆ ಬಿಡು ಅಂತ ಹೇಳಿ ಅಲ್ಲಿಂದ ಫೋನ್ನ ತೊಗೊಂಡು ಹೊರಗಡೆ ಹೋಗ್ತಾಳೆ. ಆಗ ಪಲ್ಲವಿ ವಿಡಿಯೋ ಕಾಲ್ ರೆಕಾರ್ಡಿಂಗ್ ಎಲ್ಲ ನೋಡಿ ಒಂದು ಕ್ಷಣ ಶಾಕ್ ಆಗ್ತಾಳೆ. ಅಯ್ಯೋ, ಅಣ್ಣ ನನ್ನ ನಂಬಿಸಿ ಮೋಸ ಮಾಡಿದ್ನಾ? ಅಣ್ಣ ಮದುವೆಯಾಗಿರೋದು ನಿಜನಾ? ಈ ವಿಷಯ ಮನೇಲಿ ಗೊತ್ತಾದರೆ ನನ್ನ ಜೀವನನೇ ಹಾಳಾಗೋಗುತ್ತೆ. ಯಾವುದೇ ಕಾರಣಕ್ಕೂ ಅನಿತನ ಕೈಗೆ ಈ ಮೆಸೇಜು ಸಿಗಬಾರ್ದು, ಇದನ್ನು ನನ್ನ ಫೋನಿಗೆ ಕಳಿಸ್ಕೊಂಡು ಡಿಲೀಟ್ ಮಾಡಿಬಿಡ್ತೀನಿ ಅಂತ ಹೇಳಿ ಎಲ್ಲ ಮೆಸೇಜ್ನ ಡಿಲೀಟ್ ಮಾಡ್ತಾಳೆ ಪಲ್ಲವಿ. ಈ ಕಡೆ ಎಲ್ಲಿಗೋ ಹೋಗ್ತಿರ್ತಾಳೆ ಝಾನ್ಸಿ. ಆಗ ಝಾನ್ಸಿನ ನೋಡಿ ರಘು, ಮೇಡಮ್ ಒಂದು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಏನು ಮಾತಾಡಬೇಕು, ಏನು ಮಾತಾಡೋಕೆ ನನಗೆ ಇಷ್ಟ ಇಲ್ಲ ನಿನ್ನ ಜೊತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರುವಾಗ ಆಗ ರಘು, ಮೇಡಮ್ ಇನ್ನು 2 ದಿವಸ ನಾನು ಮನೇಲಿರಲ್ಲ, ನೀವೇ ಏನಾದರೂ ಹೇಳಿ ಮ್ಯಾನೇಜ್ ಮಾಡಿ, ಆಮೇಲೆ ನಾನು ಹೋದ್ಮೇಲೆ ಮತ್ತೆ ನೀವು ಕಾಲ್ ಮಾಡಿ ಕರೆಸೋದು, ನೀವು ಬರೋದು ಅಲ್ಲೆಲ್ಲ ಮಾಡಬೇಡಿ ಅಂತ ಹೇಳಿದಾಗ, ಅಯ್ಯೋ ಹೋಗು, ಹಾಳಾಗೋಗು, ನಾನು ಇರಲ್ಲ, ನಾನು ಗೋವಾಕ್ಕೆ ಹೋಗ್ತಾ ಇದ್ದೀನಿ, ನೀನಿಷ್ಟ ಏನು ಬೇಕಾದರೂ ಮಾಡ್ಕೋ ಅಂತ ಹೇಳ್ತಾಳೆ. ಈ ಕಡೆ ಸಂಪಂಗಿ ಮತ್ತು ತಬಲಾ ಎಲ್ಲರೂ ಹಾಲಲ್ಲಿ ನಿಂತ್ಕೊಂಡಿರುವಾಗ ಝಾನ್ಸಿ ಹೋಗೋತನ ನೋಡಿ, ಏನಮ್ಮ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಹೊರಗಡೆ ಹೋಗ್ತಾ ಇದ್ದೀನಿ ಅಂಕಲ್ ಅಂತ ಹೇಳ್ತಾಳೆ ಝಾನ್ಸಿ. ಆಗ ಸಂಪಂಗಿ, ಯಾಕಮ್ಮ ಒಬ್ಬಳೇ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಅಯ್ಯೋ ಈ ಅಂಕಲ್ ಮತ್ತೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಅಂದರೆ ಕುಯ್ಯೋಕೆ ಶುರು ಮಾಡಿಬಿಡ್ತಾರೆ. ಅದಕ್ಕೆ ಝಾನ್ಸಿ, ಇಲ್ಲ ನಾವಿಬ್ಬರೂ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ, ಯಾವುದ್ರಲ್ಲಿ ಹೋಗ್ತೀರಾ ಅಂತ ಕೇಳಿದಾಗ, ಅಲ್ಲಿ ಹೋಗ್ತಾ ಇದ್ದೀವಿ ಅಂಕಲ್, ಜೊತೆಗೂ ಡ್ರೈವರು ಬರ್ತಾರೆ ಅಂತ ಹೇಳಿದಾಗ, ಅಯ್ಯೋ ಡ್ರೈವರ್ನೆಲ್ಲ ಕರ್ಕೊಂಡು ಹೋಗ್ತಾರಾ ಹೊಸದಾಗಿ ಮದುವೆ ಆಗಿರೋರು, ನೀವಿಬ್ಬರೇ ಬೈಕಲ್ಲಿ ಹೋಗಿ ಅಮ್ಮ ಅಂದರೆ ಚೆನ್ನಾಗಿರುತ್ತೆ ಅಂತ ರಘು ಹೇಳಿದಾಗ, ಬೇಡ ಬಿಡಿ ಅಂಕಲ್, ನಾವು ಕಾರಲ್ಲೇ ಹೋಗ್ತೀವಿ ಅಂತ ಹೇಳ್ತಾನೆ ರಘು. ಎಲ್ಲ ಬೇಡಪ್ಪ, ನೀವು ಬೈಕಲ್ಲೇ ಹೋಗಿ ಅಂದರೆ ತುಂಬ ಮಜವಾಗಿರುತ್ತೆ, ಹಂಪೆಲ್ಲ ಬರುತ್ತಲ್ವಾ, ಅಲ್ಲೆಲ್ಲ ಜೋರಾಗಿ ಬ್ರೇಕ್ ಹಾಕು ಅಂತ ತಮಾಷೆ ಮಾಡ್ತಾ ಝಾನ್ಸಿನ ರೇಗಿಸ್ತಾನೆ ಸಂಪಂಗಿ. ಈ ಕಡೆ ಮಿಥುನ್ ಮೊಬೈಲಲ್ಲಿ ಏನೋ ಮಾಡ್ತಾ ನಿಂತ್ಕೊಂಡಾಗ ಪಲ್ಲವಿ ಅಲ್ಲಿಗೆ ಹೋಗಿ, ರೀ ನಿಮಗೊಂದು ಮಾತು ಕೇಳಲಾ ಅಂತ ಹೇಳಿದಾಗ, ಹೇಳು ಪಲ್ಲು ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಪಲ್ಲವಿ, ರಘು ಅಣ್ಣನ ಮತ್ತು ಅನಿತಾನ ಮದುವೆ ನಡೆದಿಲ್ಲ ಅಂದರೆ ಏನಾಗುತ್ತೆ ಅಂತ ಕೇಳಿದಾಗ, ಏನು ಮಾತಾಡ್ತಾ ಇದೀಯಾ, ಮನೇಲಿ ಒಪ್ಕೊಂಡಿರೋದೇ ಅನಿತಾ ಮತ್ತು ರಘು ಮದುವೆ ಆಗೋದಕ್ಕೇ ನಮ್ಮಿಬ್ಬರ ಪ್ರೀತಿನ ಒಪ್ಕೊಂಡಿದ್ದಾರೆ, ಇನ್ನು ಮದುವೆ ಆಗಿಲ್ಲ ಅಂದರೆ ನನ್ನ ನಿನ್ನ ಸಂಬಂಧ ಇಲ್ಲಿಗೆ ಎಂಡಾಗುತ್ತೆ ಅಂತ ಹೇಳಿದಾಗ ತುಂಬಾ ಬೇಜಾರು ಮಾಡ್ಕೋತಾಳೆ ಪಲ್ಲವಿ. ಆಗ ಅದನ್ನು ನೋಡಿ ಮಿಥುನ್, ಯಾಕೆ ಈ ಥರ ಕೇಳ್ತಾ ಇದೀಯಾ, ನನಗೆ ನಿಮ್ಮ ಅಣ್ಣನ ಮೇಲೆ ನಂಬಿಕೆ ಇದೆ, ಯಾಕೆ ನಿನಗಿಲ್ವಾ ಅಂತ ಕೇಳಿದಾಗ, ಇಲ್ಲ ರೀ ನನಗೆ ನಂಬಿಕೆ ಇದೆ, ಆದರೆ ನನಗೊಂದು ಕೆಟ್ಟ ಕನಸು ಬಿತ್ತು, ಅದಕ್ಕೆ ಹೀಗೆ ಕೇಳಿದೆ ಅಂತ ಹೇಳ್ತಾರೆ. ಈ ಕಡೆ ಸಂಪಂಗಿ ಹೇಳಿರೋ ಮಾತಿಗೆ ಝಾನ್ಸಿ ಮತ್ತು ರಘು ಬೈಕಲ್ಲೇ ಬರುವಾಗ ಝಾನ್ಸಿ, ಏಯ್ ಸ್ಟಾಪ್ ಮಾಡು ಅಂತ ಹೇಳಿದಾಗ, ಯಾಕೆ ಮೇಡಮ್ ಅಂತ ಕೇಳ್ತಾನೆ ರಘು. ಆಗ, ಏನು ಕನಸು ಕಾಣ್ತಾ ಇದೆಯಾ, ಅವ್ರು ಹೇಳಿದರು ಅಂತ ಬಂದು ನಿನ್ನ ಬೈಕ್ ಹತ್ತೆ ಅಷ್ಟೇ, ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಹೇಳಿದಾಗ, ಯಾಕೆ ಮೇಡಮ್ ಈ ಥರ ಎಲ್ಲ ಮಾಡ್ತೀರಾ, ನಾನೇನು ಬೇಕು ಅಂತ ಕರ್ಕೊಂಬಂದ, ಅವ್ರು ಹೇಳಿದ್ದಕ್ಕೆ ಅಲ್ವಾ ಅಂತ ಹೇಳಿದಾಗ, ಗೊತ್ತು ನಿನ್ನ ಪ್ಲ್ಯಾನೆಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ, ನಾನು 2 ದಿವಸ ಇರಲ್ಲ, ಗೋವಾಕ್ಕೆ ಹೋಗ್ತೀನಿ, ನೀನು ಎಲ್ಲಾಗಾದರೂ ಹೋಗಿ ಹಾಳಾಗಿ ಹೋಗು, ಮೂರನೇ ದಿನಕ್ಕೆ ವಾಪಸ್ ಬಾ ಅಂತ ಹೇಳಿ ಅಲ್ಲಿಂದ ಹೊರಟಾಗ ರಘು, ಅಯ್ಯೋ ಮೇಡಮ್ ಬೇರೆ ಈ ಜಾಗದಲ್ಲಿ ಹೋಗ್ತಾ ಇದ್ದಾರಲ್ಲ, ಈ ಜಾಗ ಬೇರೆ ಚೆನ್ನಾಗಿಲ್ಲಲ್ಲ, ಅವ್ರು ಬೇಡ ಅಂದ ಮಾತ್ರಕ್ಕೆ ಅವ್ರ ಹಿಂದೆ ಹೋಗದೆ ಇರೋದಾಗತ್ತಾ, ಸರಿ ಎಲ್ಲಿವರೆಗೂ ಹೋಗ್ತಾರೆ ನೋಡೋಣ ಅಂತ ಹೇಳಿ ಝಾನ್ಸಿನ ಫಾಲೋ ಮಾಡ್ತಾನೆ ರಘು. ಸೊ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you.